ನಿಮ್ಮೆಲ್ಲರನ್ನು ಈ ಬೆಳಗಿನ ಜಾವದಲ್ಲಿ ವಂದಿಸಲಿ. ನೀವೆಲ್ಲರೂ ಸಂತೋಷವಾಗಿದ್ದೀರಾ ಅಂತ ನಂಬ್ತೀನಿ. Praise Lord, hallelujah. ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಕೃಪೆಯು, ಸಮಾಧಾನವು, ಶಾಂತಿಯು, ನೆಮ್ಮದಿಯು ನಿರಂತರವಾಗಿರಲಿ ಎಂಬುದು ಕುರಿತಾಗಿ ಇವತ್ತು ನಿಮ್ಮೆಲ್ಲರಿಗೂ ಹಾರೈಸುತ್ತಾ ನಾನು ವಾಕ್ಯಗಳ ಭಾಗವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕಿದ್ದೀನಿ. ಇವತ್ತು ತೆಗೆದುಕೊಂಡಿರುವಂತಹ ವೇದವಾಕ್ಯ ಯಾವುದು ಎಂಬುದನ್ನು ನೋಡುವುದೇ ಆದರೆ, ಕಷ್ಟಗಳ ಕಾಲಗಳಲ್ಲಿ, ಕಷ್ಟದ ದಿನಗಳಲ್ಲಿ ಸಂತೋಷ ಪಡುವುದಕ್ಕೋಸ್ಕರ ತೆಗೆಯಲ್ಪಟ್ಟಂತಹ ವಾಕ್ಯವಾಗಿದೆ. ಈ ಸಂತೋಷ, ಕಷ್ಟ ಎಂಬುದು ಕುರಿತಾಗಿ ನೋಡುವುದೇ ಆದರೆ, ಪ್ರತಿಯೊಬ್ಬೊಬ್ಬರ ಮನುಷ್ಯನಿಗೂ ಅದು ನಿರಂತರವಾಗಿ ಬರುವಂಥ ಕಷ್ಟಗಳಾಗಿದೆ, ಸಂಕಟಗಳು, ವೇದನೆಗಳೇ ಆಗಿದೆ. ಅದರ ಕುರಿತಾಗಿ ವಾಕ್ಯಗಳು ಏನು ಹೇಳುತ್ತವೆ ಎಂಬುದು ಕುರಿತಾಗಿ ನಾವು ನೋಡಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯದಲ್ಲಿ ಎರಡು ಮತ್ತು ಮೂರನೇ ವಾಕ್ಯವನ್ನು ಓದಿಕೊಳ್ಳೋಣ. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿ ಎಂದು ಎಣಿಸಿರಿ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ನಾವು ಕಷ್ಟಗಳ ಕಾಲಗಳಲ್ಲಿ ಬರುವಾಗ, ಕಷ್ಟದ ದಿನಗಳಲ್ಲಿ ಬರುವಾಗ ನಾವು ಸಂತೋಷವುಳ್ಳವರಾಗಿರ್ಬೇಕಂತೆ. ಯಾಕೆ ದೇವರು ಈ ರೀತಿಯಾಗಿ ಹೇಳ್ತಾನೆ ಎಂಬುದನ್ನು ನೋಡುವುದೇ ಆದರೆ, ದೇವರು ಇಂಥ ದಿನಗಳಲ್ಲಿಯೂ ನಾವು ಸಮಾಧಾನದಿಂದ, ಆನಂದದಿಂದ ಇರುವುದನ್ನು ದೇವರು ಅದನ್ನು ಹಾರೈಸುವವನಾಗಿದ್ದಾನೆ. ನೋಡ್ರಿ, ಅನೇಕ ಕಡೆಗಳಲ್ಲಿ ನೋಡುವುದೇ ಆದರೆ, ಅನೇಕ ಜನರನ್ನು ನೋಡುವುದೇ ಆದರೆ, ಅನೇಕರು ಕಷ್ಟ ಬಂದ್ರೆ ಹಾಗೇ ಕಷ್ಟದಲ್ಲೇ ಮುಳುಗಿ ಹೋಗಿರ್ತಾರೆ. ಅವರು ಅವರು ನಡೆದುಕೊಳ್ಳುವಂಥ ವಿಧಗಳಿಂದ, ಅವರು ಮಾಡುವಂಥ ಕಾರ್ಯಗಳಿಂದ ಅವರು ಇನ್ನೂ ಕಷ್ಟಗಳಿಗೆ ಕಷ್ಟಗಳಿಗೆ ಒಳಗಾಗಿ ಹೋಗ್ತಾರೆ. ಆದರೆ ನಮ್ಮ ಕರ್ತನಾದಂಥ ನಾವು, ಕರ್ತನನ್ನು ಆರಿಸಿಕೊಂಡಂಥ ನಾವುಗಳು ಅದರಲ್ಲಿ ಬಿದ್ದು ಹೋಗದೆ, ಮುಳುಗಿ ಹೋಗದೆ, ನಮ್ಮನ್ನು ದೇವರು ಸಂತೋಷಕರವಾಗಿ ರೀತಿಯಲ್ಲಿ ಇರುವುದಕ್ಕೆ ದೇವರು ಸಹಾಯವನ್ನು ಮಾಡುವವನಾಗಿದ್ದಾನೆ. ಅದು ಯಾವ ಸಹಾಯ ಎಂಬುದನ್ನು ನೋಡುವುದೇ ಆದರೆ, ಅನೇಕ ಕಡೆಗಳಲ್ಲಿ ನಾವು ಬೈಬಲಲ್ಲಿ ನೋಡ್ಬೋದು, ಬೈಬಲಲ್ಲಿ ಓದಬಹುದು. ನಮ್ಮನ್ನು ಪರೀಕ್ಷಿಸುವುದಕ್ಕೋಸ್ಕರ, ನಮ್ಮನ್ನು ಪರಿಶೀಲನೆ ಮಾಡುವುದಕ್ಕೋಸ್ಕರವಾಗಿ ದೇವರು ಹೀಗೆಲ್ಲ ಮಾಡುತ್ತಾನೆ ಎಂಬುದು ಕುರಿತಾಗಿ ಹೇಳುವಂತ ನೋಡ್ರಿ, ಇವತ್ತು ನಾವು ನೋಡುವುದೇ ಆದರೆ, ಇವತ್ತು ನಮ್ಮ ಪ್ರಪಂಚದಲ್ಲಿ ಮಾರುವಂತ ಎಲ್ಲ ವಿಧವಾದಂಥ ಪ್ರಾಡಕ್ಟ್ಗಳಿಗೂ ಒಂದೊಂದು ವಿಧವಾದಂಥ ಪರೀಕ್ಷೆಗಳು ಇರುತ್ತದೆ. ಆ ಪರೀಕ್ಷೆಯಲ್ಲಿ ಸಕ್ಸಸ್ ಆದ ಮೇಲೆ ನಂತರನೇ ಆ ಪ್ರಾಡಕ್ಟನ್ನು ವ್ಯಾಪಾರಕ್ಕೆ ಬಿಡ್ತಾರೆ, ವ್ಯಾಪಾರಕ್ಕೆ ಬಿಡುವುದಕ್ಕೆ ಅವಕಾಶ ಮಾಡ್ತಾರೆ. ಅದಕ್ಕೆ ಆದಂಥ ಲ್ಯಾಬ್ಗಳು ಇರ್ತವೆ, ಟೆಸ್ಟ್ಗಳು ಇರ್ತವೆ. ಎಲ್ಲ ಟೆಸ್ಟ್ಗಳಲ್ಲಿ, ಎಲ್ಲ ಪರಿಶೋಧನೆಗಳಲ್ಲಿಯೂ ಸಕ್ಸಸ್ ಆದಮೇಲೆ ಆ ಪ್ರಾಡಕ್ಟ್ಗಳನ್ನೆಲ್ಲ ಅವರು ಸೇಲ್ ಮಾಡೋದಕ್ಕೆ ಬಿಡ್ತಾರೆ. ಅದೇ ರೀತಿಯಾಗಿ ನಮ್ಮ ನೀತಿಯನ್ನು, ನಮ್ಮ ಪರಿಶುದ್ಧತೆಯನ್ನು ಪರಿಶೀಲಿಸುವುದಕ್ಕೋಸ್ಕರವಾಗಿ ದೇವರು ಹಲವಾರು ಬಾರಿ ನಮ್ಮನ್ನು ಪರೀಕ್ಷೆಗೆ ಒಳಗಾಗುವಂಥದ್ದಾಗಿ. ಯಾಕಂದ್ರೆ ಇಲ್ಲಿ ಒಂದು ವಿಷಯವನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ದೇವರು ನಮ್ಮನ್ನು ಪರೀಕ್ಷೆ ಮಾಡುವುದರ ಮುಖಾಂತರವಾಗಿ ನಾವು ಪರಿಶೀಲಿಸಲ್ಪಡ್ತೀವಿ, ನಾವು ಇನ್ನೂ ಪರಿಶುದ್ಧತೆಯಲ್ಲಿ ನಡೆದುಕೊಳ್ಳುವುದಕ್ಕೆ ಸಾಧ್ಯ ಎಂಬುದನ್ನು ಕುರಿತಾಗಿ ಹೇಳ್ತದೆ. ಯಾಕಂದ್ರೆ ದೇವರು ನಮ್ಮನ್ನು ಪರೀಕ್ಷೆ ಮಾಡದೆ ಹೋದ್ರೆ, ನಮಗೆ ಕಷ್ಟಗಳು ಬರದೆ ಹೋದ್ರೆ, ಕಷ್ಟದ ದಿನಗಳು ಅನುಭವಿಸದೆ ಹೋದ್ರೆ ನಮಗೆ ಕಷ್ಟ ಅನ್ನೋದೇ ಗೊತ್ತಾಗಲ್ಲ, ಸಂಕಟ ಅನ್ನೋದೇ ಗೊತ್ತಾಗಲ್ಲ, ವೇದನೆ ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಈಗ ನಾವು ನಮ್ಮ ಕುಟುಂಬಕ್ಕೆ ಬೇಕಾದಂತ ವಸ್ತುಗಳಿಗಾಗಿ, ನಮ್ಮ ಕುಟುಂಬದ ಪೋಷಣೆಗಳಿಗಾಗಿ, ಮನೆ ಬಾಡಿಗೆಗಾಗಿ, ಇನ್ನು ಬೇರೆ ಬೇರೆ ಮಕ್ಕಳ ಎಜುಕೇಶನ್ಗಾಗಿ, ಹಲವಾರು ವಿಧಗಳಿಗಾಗಿ ನಾವು ಹಗಲು ರಾತ್ರಿ ನಾವು ದುಡಿದು ದುಡಿದು ಶ್ರಮಪಟ್ಟು ಯಾವ ರೀತಿಯಾಗಿ ನಮಗೂ ನಮ್ಮ ಕುಟುಂಬಕ್ಕಾಗಿ ಪೋಷಣೆ ಮಾಡ್ತೀವೋ ಅದಕ್ಕಿಂತಲೂ ನೂರು ಪಟ್ಟು ದೇವರು ನೀನು, ನಿನ್ನ ಆತ್ಮ, ನಿನ್ನ ಮಕ್ಕಳು, ನಿಮ್ಮ ಕುಟುಂಬದವರು ಎಲ್ಲರೂ ಸಂತೋಷದಿಂದ ಪರಿಶುದ್ಧರಾಗಿ ಪರಲೋಕ ರಾಜ್ಯಕ್ಕೆ ಸೇರಲ್ಪಡಬೇಕು. ಒಂದೇ ಉದ್ದೇಶದಿಂದ ಒಬ್ಬರಾದರೂ ಈ ಲೋಕದಲ್ಲಿ ಕೈ ಬಿಡಬಾರದು ಎಂಬುದು ಕುರಿತಾಗಿ ಪರಿಶೋಧನೆಗೆ ಒಳಪಡಿಸುವವನಾಗಿದ್ದಾನೆ, ಪರಿಶೋಧಿಸಲ್ಪಡುತ್ತಾ ಇದ್ದಾನೆ. ಈ ಪರಿಶೋಧನೆಯಲ್ಲಿ ಜಯ ಹೊಂದುವವರಿಗೆ ಮಾತ್ರವೇ ಪರಲೋಕ ರಾಜ್ಯವೇ ಹೊರತು ಜಯ ಹೊಂದದೇ ಇರುವವನಿಗೆ ಸಿಕ್ಕುವುದಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ವಿಷಯವನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳಬೇಕಾದಂತ ವಿಷಯ ಕಾರ್ಯವಾಗಿದೆ. ನೋಡ್ರಿ, ಇಲ್ಲಿ ಇಲ್ಲಿ ಬಹಳ ಪರಿಶೋ ಬಹಳ ಆ ಬಹಳ ವಿಧವಾದಂತ ರೀತಿಯಲ್ಲಿ ಹೇಳ್ತದೆ. ಯಾವುದು ಎಂಬುದನ್ನು ನೋಡುವುದೇ ಆದರೆ ನಿಮ್ಮ ನಂಬಿಕೆಗೆ ಆಗುವಂಥದ್ದು ಅಂತ ಎಂಬುದನ್ನು ಕುರಿತಾಗಿದೆ. ಈಗ ನೀವು ಯಾರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ, ಯಾವುದರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ ಎಂಬುದು ಕುರಿತಾಗಿ ಹೇಳುವಂಥದ್ದಾಗಿದೆ. ನೋಡ್ರಿ, ಹಣವಂತನನ್ನು ನೋಡುವುದೇ ಆದರೆ ಅವನು ಹಣದ ಮೇಲೆ ನಾ ನಂಬಿಕೆಯನ್ನು ಇಟ್ಟಿರ್ತಾನೆ. ಆಸ್ತಿ ಪಾಸ್ತಿ ಇರೋನನ್ನ ನೋಡುವುದೇ ಆದ್ರೆ ಅವನು ಆಸ್ತಿಗಳ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಾನೆ. ಮನೆ ತುಂಬಾ ಮಕ್ಕಳು ಇರುವವರನ್ನು ನೋಡಿದರೆ ಮಕ್ಕಳ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಾನೆ. ಇನ್ನೊಂದು ಕೆಲವರು ನೋಡಿದರೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳ ಮೇಲೆ ನಂಬಿಕೆ ಇಡ್ತಾರೆ. ಯಾಕೆಂದ್ರೆ ಇವೆಲ್ಲವೂ ನಮಗೆ ಆ ಸಹಾಯ ಮಾಡುತ್ತವೆ, ನಮಗೆ ಆ ಕೊನೆಯ ಕಾಲದಲ್ಲಿ ಇವೆಲ್ಲ ರಕ್ಷಣೆ ಕೊಡುತ್ತದೆ ಎಂಬುದು ಕುರಿತಾಗಿ ನೆನೆದುಕೊಂಡಿರ್ತಾರೆ. ಇನ್ನು ಕೆಲವರು ನೋಡಿದರೆ ಕುದುರೆಗಳ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಾರೆ. ಇನ್ನು ಕೆಲವರು ನೋಡಿದರೆ ಆನೆಗಳ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಆದ್ರೆ ಈ ಎಲ್ಲ ನಂಬಿಕೆಯು ಒಂದಲ್ಲ ಒಂದು ದಿವಸ ಬಿದ್ದು ಹೋಗುವಂಥದ್ದು. ಯಾವುದು ಇದು?
ತಕ್ಕ ಕಾಲಕ್ಕೆ ಕಾರ್ಯವನ್ನು ಮಾಡುವಂಥದ್ದಲ್ಲ. ಹಾಲೆಲೂಯ. ಯಾಕಂದ್ರೆ ಇಲ್ಲಿ ದೇವರು ಒಬ್ಬನೇ ನಮಗೆ ರಕ್ಷಣೆ ಮಾಡುವವನು, ದೇವರೊಬ್ಬನೇ ರಕ್ಷಣೆಗೆ ಒಳಗಾಗುವವನು. ಯಾಕಂದ್ರೆ ಈ ಯಾವ ನಂಬಿಕೆಯು ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡೋಗಲ್ಲ, ಈ ಯಾವ ನಂಬಿಕೆಯು ನಮ್ಮನ್ನು ಪರಿಶುದ್ಧತೆ ಮಾಡಲ್ಲ, ಈ ಯಾವ ವಿದ್ಯಾಭ್ಯಾಸವು ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡೋಗಲ್ಲ. ಪರಲೋಕಕ್ಕೆ ಕರ್ಕೊಂಡೋಗೋದು ಒಬ್ಬನೇ ಒಬ್ಬನು, ಆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದು ಮಾತ್ರವಾಗಿ. ಆ ನಂಬಿಕೆಯಿಂದಲೇ ನಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುವುದಕ್ಕೆ ಸಾಧ್ಯ. ಆ ನಂಬಿಕೆಗೋಸ್ಕರವಾಗಿ ದೇವರು ಅನೇಕ ಬಾರಿ ನಮ್ಮನ್ನು ಶೋಧಿಸಲ್ಪಡುತ್ತಾನೆ. ನೋಡ್ರಿ, ಇವತ್ತು ನಾವು ಅನೇಕ ಕಡೆಗಳಲ್ಲಿ ಹೋಗ್ತೀವಿ, ನಾವು ಅನೇಕ ಕಡೆಗಳಲ್ಲಿ ನಾವು ಚಿನ್ನ, ವಜ್ರ, ವೈಡೂರ್ಯಗಳನ್ನೆಲ್ಲ ನಾವು ಪರ್ಚೇಸ್ ಮಾಡುವವರಾಗಿದ್ವಿ. ಆದ್ರೆ ಆ ಪರ್ಚೇಸ್ ಮಾಡುವಾಗ ನೋಡ್ರಿ, ಅದರಲ್ಲಿ ಒಂದು ಸೀಲ್ ಹಾಕಿರ್ತಾನೆ, ಇದು ಈ ಚಿನ್ನಕ್ಕೆ ಸೇರಿದ್ದು, ಇಂಥ ಇದಕ್ಕೆ ಹಾಲ್ಮಾರ್ಕಿಗೆ ಸೇರಿದ್ದು ಅಂತ ಆ ಒಂದು ಮುದ್ರೆಯನ್ನು ಹಾಕಿರ್ತಾನೆ. ಆ ಮುದ್ರೆ ಏನಾಗಿರುತ್ತದೆ ಅಂದ್ರೆ ಆಲ್ರೆಡಿ ಅದು ಪರಿಶೋಧನೆಗೆ ಒಳಗಾಗಿ ಬಂದಿರುವಂಥದ್ದು. ನೋಡ್ರಿ, ಚಿನ್ನವು ಬಹಳ ಬೆಲೆ ಉಳ್ಳದೆ. ಆ ಬೆಲೆ ಉಳ್ಳದಾದ್ರೂ ಅದಕ್ಕೆ ಆದಂತ ಪರಿಶೋಧನೆ ಇದೆ. ಆ ಪರಿಶೋಧನೆಯಲ್ಲಿ ಸಕ್ಸಸ್ ಆದ ಮೇಲೇನೆ ಅದನ್ನ ವ್ಯಾಪಾರಕ್ಕೆ ಇಡ್ತಾರೆ. ಅದೇ ರೀತಿಯಾಗಿ ನೀನು ಸಕ್ಸಸ್ ಆಗಬೇಕಾದ್ರೆ ಆ ದೇವರ ಮೇಲೆ ನಂಬಿಕೆಯನ್ನು ಇಟ್ಟಿರ್ಬೇಕು, ಪರಿಶುದ್ಧನಾಗಿರಬೇಕು, ಪರಿಶುದ್ಧತೆಯಲ್ಲಿ ಇರಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಹಳ ಒಡಂಬಡಿಕೆಯಲ್ಲಿ ನೋಡುವುದೇ ಆದರೆ ಅನೇಕ ಬಾರಿ ಮೋಶೆ ಅನೇಕರನ್ನು ಕರ್ತನ ಕಡೆಗೆ ನಡೆಸುತ್ತಾ ಬರುವಾಗ ನೋಡ್ರಿ, ಅನೇಕರು ಅನೇಕ ವಿಧವಾದಂತ ರೀತಿಯಲ್ಲಿ ದೋಷಣೆಗಳು ಮಾಡಿದ್ರು. ಆ ದೋಷಣೆಯಲ್ಲಿ ಹಲವಾರು ಜನರು ಸತ್ತು ಹೋದ್ರು. ಆ ಪರೀಕ್ಷೆಯಲ್ಲಿ ಕೇವಲ ಅಲ್ಪರಾಗಿರುವಂತ ಎಲ್ಲವನ್ನು ಸಹಿಸಿಕೊಂಡವರು ಮಾತ್ರವೇ ಆ ಪರೀಕ್ಷೆಯಲ್ಲಿ ಸಕ್ಸಸ್ ಆದ್ರು. ಇನ್ನಿದ್ದಂಥವ್ರು ಎಲ್ಲರೂ ಆ ಪರೀಕ್ಷೆಯಲ್ಲಿ ಸೋತೋದ್ರು. ಅವರೆಲ್ಲ ಅವರೆಲ್ಲರನ್ನು ಆ ದೇವರೇ ಆದ್ರೆ ಮರಣಕ್ಕೆ ತಂದು ಹಾಕಿದ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ಈ ಅರಣ್ಯ ಕಾಂಡದಲ್ಲಿ ನೋಡುವುದೇ ಆದರೆ ಬಹಳ ಸುಂದರವಾಗಿ ಹೇಳ್ತಾ ಇದೆ. ನೋಡ್ರಿ, ಈ ಭಕ್ತನಾದಂತ ಮೋಶೆಯ ಕುರಿತಾಗಿ ಬಹಳ ಸುಂದರವಾಗಿ ಹೇಳ್ತಾ ಇದೆ. ನೋಡ್ರಿ, ಒಂದು ದಿನಕ್ಕೆ ಸುಮಾರು ಜನ ಸತ್ತು ಹೋಗ್ತಾ ಇದ್ದಾರಂತೆ. ಸುಮಾರು ಜನನನ್ನು ದೇವರು ದಂಡಿಸುತ್ತಾ ಇದ್ದಾನಂತೆ. ಅದು ಯಾವ ದಂಡನೆ ಅಂತ ಹೇಳಿದ್ರೆ, ಅವರು ಗುಣಗುಟ್ಟದ ಕುರಿತಾಗಿ ಅವರು ನಂಬಿಕೆ ಇಲ್ಲದಂತ ರೀತಿಯಲ್ಲಿ ದೇವರನ್ನು ಮಾತನಾಡಿದಂತ ರೀತಿಯಲ್ಲಿ ದೇವರು ಆ ಕೋಪಕ್ಕೆ ಅನೇಕರನ್ನು ಕೊಲ್ಲಲ್ಪಡ್ತಾ ಇದ್ದ, ಅನೇಕರನ್ನು ಸಾಯಿಸಲ್ಪಡ್ತಾ ಇದ್ದ. ಆದ್ರೆ ನೋಡ್ರಿ, ಭಕ್ತನಾದಂತ ಮೋಶೆಯ ಮೋಶೆಯನ್ನು ಮಾತುಗಳನ್ನು ಆ ದೇವರು ಕೇಳ್ತಾ ಇದ್ದನಂತೆ. ನೋಡ್ರಿ, ಪ್ರಪಂಚವನ್ನು ಇಡೀ ಪ್ರಪಂಚದಲ್ಲಿ ಇರುವಂತ ಪ್ರತಿ ಒಂದೊಂದನ್ನು ದೇವರು ಸೃಷ್ಟಿ ಮಾಡಿದಂತ ಆ ದೇವರು ಸಾಮಾನ್ಯವಾಗಿ ಮನುಷ್ಯನ ಮಾತನ್ನೊಂದು ಅಂದ್ರೆ ಮೋಶೆಯ ಮಾತನ್ನು ದೇವರು ಕೇಳ್ತಾ ಇದ್ದಾನಂತೆ. ಮೋಶೆ ಆ ದೇವರಿಗೇನೆ ಹೀಗಲ್ಲ ಹೀಗೆ, ಹೀಗಲ್ಲ ಹಿಂಗ್ ಮಾಡ್ಬೇಕು, ನೀನ್ ಮಾಡಿದ್ದು ತಪ್ಪು, ಹಾಗೆ ಹೀಗೆ ಅಂತ ಮೋಶೆಯೇ ದೇವರ ಬಳಿಯಲ್ಲಿ ವಾದ ಮಾಡ್ತಾ ಇದ್ನಂತೆ. ಅಂತ ವಾದಗಳನ್ನು ನಾವು ಮಾಡುವುದಕ್ಕೆ ಸಾಧ್ಯನಾ? ಅಂತ ವಾದಗಳಿಗೆ ಒಳಗಾಗುವುದಕ್ಕೆ ಸಾಧ್ಯನ? ಯಾಕೆಂದ್ರೆ ಆ ರೀತಿಯಾಗಿ ಆತನು ವಾದ ಮಾಡುವುದಕ್ಕೆ ದೇವರಿಗೆ ಮೆಚ್ಚುಗೆಯಾದವನಾಗಿದ್ದ, ದೇವರಿಗೆ ಪರಿಶುದ್ಧನಾಗಿ ಕಾಣುತ್ತಿದ್ದ, ದೇವರು ಎಲ್ಲ ಘನತೆಯನ್ನು ದೇವರು ಆತನಿಗೆ ಕೊಟ್ಟಿದ್ದ. ನೋಡ್ರಿ, ದೇವರೇ ಸ್ವತಃ ಮೋಸೆ ಕುರಿತಾಗಿ ಸಾಕ್ಷಿ ಹೇಳ್ತಾನೆ, ಆ ಇಸ್ರೇಲ್ ಜನರಿಗೆ ದೇವರು ಸಾಕ್ಷಿ ಹೇಳ್ತಾನೆ, ಈತನು ನನ್ನ ಮನೆ ವಾರ್ತೆಯವನು ಅಂತ ಹೇಳ್ತಾನೆ. ಅಂದ್ರೆ ನೋಡ್ರಿ, ದೇವರೇ ಸ್ವತಃ ದೇವರೇ ಸೃಷ್ಟಿ ಮಾಡಿದಂತ ಮನುಷ್ಯನನ್ನು ದೇವರು ಹೇಳ್ತಾ ಇದ್ದಾನೆ, ಈತನು ಮನೆ ಮಾರ್ತ ನನ್ನ ಮನೆ ಮಾರ್ತೇವನು ಅಂದ್ರೆ ಪರಲೋಕಕ್ಕೆ ರಾಜ್ಯಕ್ಕೆ ಅಧಿಪತಿಯನ್ನಾಗಿ ಮಾಡಿದೀನಿ ಅಂತ ದೇವರು ಹೇಳ್ತಾ ಇದ್ದಾನೆ. ನೋಡ್ರಿ, ಆ ರೀತಿಯಾಗಿ ಅಂತ ಭಾಗ್ಯವನ್ನು ನಾವು ಹೊಂದಿಕೊಳ್ಳುವುದಕ್ಕೆ ಸಾಧ್ಯನಾ? ಅಂತ ಬಾಧ್ಯಕ್ಕೆ ಸೇರಲ್ಪಟ್ಟವರಾಗಿ ನಾವು ಕಾಣುವುದಕ್ಕೆ ಸಾಧ್ಯನ? ನೋಡ್ರಿ, ಆದ್ರೂನು ಮೋಶೆಗೆ ಹಲವಾರು ಬಾರಿ ಪರೀಕ್ಷೆ ಉಂಟಾಯಿತು, ಹಲವಾರು ಬಾರಿ ಪರೀಕ್ಷೆಗೆ ಒಳಗಾಗಿದ್ದ. ಆ ಪರೀಕ್ಷೆಗೆ ಹಲವಾರು ಬಾರಿ ಆತನು ಬಿದ್ದೋಗ್ತಿದ್ದ, ಸೋತೋಗ್ತಿದ್ದ. ಆದರನ್ನು ದೇವರು ಎಂದಿಗೂ ಆತನನ್ನು ಕೈ ಬಿಡಲಿಲ್ಲ. ಎಲ್ಲಾ ವೇಳೆಯಲ್ಲೂ ದೇವರು ಅವನಿಗೆ ಬಲವನ್ನು ಕೊಟ್ಟು, ಜಯವನ್ನು ಕೊಟ್ಟು, ಆತನನ್ನು ದೇವರು ತನ್ನ ಪಕ್ಕದಲ್ಲೇ ಇರಿಸುವಂತ ರೀತಿಯಲ್ಲಿ ದೇವರು ಇರಿಸಿಕೊಂಡಿದ್ದ. ಹಾಗಾದ್ರೆ ನೋಡ್ರಿ, ಇವತ್ತು ನಾವು ಈ ವಾಕ್ಯಗಳ ಮುಖಾಂತರವಾಗಿ ನೋಡುವುದೇ ಆದರೆ ದೇವರು ನಮ್ಮನ್ನು ಯಾವ ರೀತಿಯಾಗಿ ಕಾಣಬೇಕೆಂದಿದ್ದಾನೆ ಎಂಬುದನ್ನು ನೋಡುವುದೇ ಆದರೆ ನೋಡ್ರಿ, ಇಲ್ಲಿ ಮೂರನೇ ವಾಕ್ಯ ಹೇಳುತ್ತದೆ, ತಾಳ್ಮೆಯನ್ನು ಉಂಟು ಮಾಡುವುದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಿಗೆ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ ಎಂಬುದು ಕುರಿತಾಗಿ ಹೇಳ್ತಾ ಇದ್ದಾರೆ. ನೋಡ್ರಿ, ಕಷ್ಟದಲ್ಲಿ ಬಿದ್ದಿರುವಾಗ ಏನಾಗಬೇಕಂತೆ? ನಾನಾ ವಿಧವಾದಂತಹ ಕಷ್ಟಗಳಲ್ಲಿ ಬಿದ್ದಿರುವಾಗ ತಾಳ್ಮೆ ಉಂಟಾಗುವಂತೆ ನಾವು ಹಿಡಿದುಕೊಳ್ಳಬೇಕಂತೆ. ಈ ತಾಳ್ಮೆ ಎಂದು ಇರಬೇಕಂತೆ. ಯಾಕಂದ್ರೆ ಕಷ್ಟ ಬಂದಾಗ ದೇವರನ್ನ ಬೈಬೋದು, ಆನಂದ ಬಂದಾಗ ದೇವರನ್ನು ಆ ಸ್ಮರಿಸದೇ ಇರುವುದು, ಇದೆಲ್ಲವನ್ನು ದೇವರಿಗೆ ಒಳಗಾಗುವುದಿಲ್ಲ ಎಂಬುದು ಕುರಿತಾಗಿ ಹೇಳ್ತೇನೆ. ನೋಡ್ರಿ, ನಾನಾ ವಿಧವಾದಂತ ಕಷ್ಟಗಳಿಗೆ ಬಿದುವ ಬಿದ್ದಿರುವಾಗ ಅದನ್ನು ಕೇವಲ ಆನಂದವೆಂದು ಎಣಿಸಲ್ಪಡಬೇಕಂತೆ. ಇವತ್ತು ಕಷ್ಟ ಬಂತು ಅಂತ ನಾವು ಸ ನಾವು ಸಂಕಟ ಪಡೋದನ್ನು ಬಿಟ್ಬಿಟ್ಟು ಆನಂದಕರವಾಗಿ ಇದೆ, ದೇವರು ಈ ಮಟ್ಟಕ್ಕಾದ್ರೂ ನನ್ನನ್ನು ರಕ್ಷಿಸಿದಾನಲ್ಲ, ಈ ಮಟ್ಟಕ್ಕಾದ್ರೂ ದೇವರು ನನ್ನನ್ನು ಕಾಯ್ದಿದಾನಲ್ಲ, ಈ ಮಟ್ಟಕ್ಕಾದ್ರೂ ನನ್ನನ್ನು ಸುರಕ್ಷಿತ ಪಡಿಸಿದಾನಲ್ಲ ಎಂದು ನಾವು ಆ ದೇವರ ಮೇಲೆ ನಂಬಿಕೆಯನ್ನಿಟ್ಟು ದೇವರು ಇಷ್ಟು ಮಟ್ಟಿಗೆ ನನ್ನನ್ನು ಬಲಪಡಿಸಿದಾನೆ, ಭದ್ರಪಡಿಸಿದಾನೆ ಎಂದು ಎಣಿಸಲ್ಪಡುವಾಗ ನಮಗೆ ಬರುವಂತ ಕಷ್ಟಗಳು ಕಷ್ಟಗಳೇ ಅಲ್ಲ, ನಮಗೆ ಬರುವಂತ ಸಂಕಟಗಳು ಸಂಕಟಗಳೇ ಅಲ್ಲ, ನಮಗೆ ಬರುವಂತ ವೇದನೆಗಳು ವೇದನೆಗಳೇ ಅಲ್ಲ. ಈ ಪ್ರಪಂಚದಲ್ಲಿ ನೋಡುವುದೇ ಆದರೆ ಒಂದಲ್ಲ ಒಂದು ವಿಧವಾದಂಥ ರೀತಿಯಲ್ಲಿ ಕಷ್ಟ ಪಡಲೇಬೇಕು. ಕುಟುಂಬಕ್ಕಾಗಿ ಕಷ್ಟ ಪಡಬೇಕು, ಪ್ರಪಂಚಕ್ಕಾಗಿ ಕಷ್ಟ ಪಡಬೇಕು, ಮನೆಗಳಿಗಾಗಿ ಪ್ರಸ ಕಷ್ಟ ಪಡಬೇಕು, ಮಕ್ಕಳಿಗಾಗಿ ಕಷ್ಟ ಪಡಬೇಕು, ಎಜುಕೇಶನ್ಗಾಗಿ ಕಷ್ಟ ಪಡಬೇಕು, ಎಕ್ಸಾಮ್ಗಾಗಿ ಕಷ್ಟ ಪಡಬೇಕು, ಪ್ರತಿಯೊಂದೊಂದಕ್ಕೂ ನಾವು ಕಷ್ಟದ ಪಡಲೇಬೇಕು.
ಆಹಾರಕ್ಕಾಗಿಯೂ ನಾವು ಕಷ್ಟ ಪಡಬೇಕು. ನೋಡ್ರಿ, ಮಕ್ಕಳನ್ನು ನೋಡುವುದೇ ಆದರೆ ಸ್ಕೂಲ್ಗೆ ಹೋಗುವಂತ ಮಕ್ಕಳು ಎಕ್ಸಾಮ್ ಅಂದ್ರೇನೆ ಭಯ ಬರ್ತಾರೆ. ಯಾಕೆ? ಆ ಎಕ್ಸಾಮಿನಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ, ಆ ಪ್ರಶ್ನೆಗೆ ಉತ್ತರ ಹೇಳ್ಬೇಕು ಅಂತ. ನೋಡ್ರಿ, ಇದೇ ಈ ರೀತಿಯಾದಂತ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ, ಮದುವೆ ಆಗ್ದಲೇ ಇರೋರು, ಆಗಿರೋರು ಎಲ್ಲರಿಗೂ ಒಂದಲ್ಲ ಒಂದು ವಿಧವಾದಂತ ರೀತಿಯಲ್ಲಿ ಕಷ್ಟವನ್ನು ಬಂದೇ ಬರುತ್ತದೆ. ಆ ಕಷ್ಟಗಳನ್ನು ಸಹಿಸಿಕೊಳ್ಳುವನು, ಜಯಿಸುವವನು ಅದನ್ನ ಫಲವನ್ನು ಅನುಭವಿಸುತ್ತಾನೆ ಎಂಬುದು ಕುರಿತಾಗಿ ಹಲವಾರು ಕಡೆಗಳಲ್ಲಿ ವಾಕ್ಯಗಳ ಮುಖಾಂತರವಾಗಿ ಹೇಳ್ತಾ ಇದೆ. ಹಾಗಾದ್ರೆ ನಾವು ಕಷ್ಟಗಳನ್ನು ಬಂದಾಗ ನಾವು ಹಿಂಜರಿಯಬಾರದು, ಕಷ್ಟಗಳನ್ನು ಬಂದಾಗ ನಾವು ಓಡಿ ಹೋಗಬಾರದು. ಕಷ್ಟವನ್ನು ಜಯಿಸುವುದಕ್ಕೆ, ಕಷ್ಟವನ್ನು ಗೆಲ್ಲು ಗೆಲ್ಲುವುದಕ್ಕೆ, ಆ ಕಷ್ಟಗಳನ್ನು ಜಯಿಸಿ ನಿಲ್ಲಲ್ಪಡುವಾಗಲೇ ನಾವು ಸುಂದರವಾದಂತ ಒಂದು ಕುಟುಂಬವನ್ನಾಗಿ, ಮಗನನ್ನಾಗಿ, ದೇವರಿಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳುವುದಕ್ಕೆ ಸಾಧ್ಯ. ನೋಡ್ರಿ, ಹಲವಾರು ಜನರು, ಮೂವತ್ತು ಲಕ್ಷ ಜನರು ಮೋಶೆಯನ್ನ ಬೈದ್ರು, ಮೋಶೆಯನ್ನ ಅಲ್ಲಗೈಸಿದ್ರು, ಅಂತವನು ಇಂಥವನು ಅಂತ ಹೇಳಿದ್ರು. ಆದರೆ ಒಂದು ಸಮಯವೂ ಆ ಇಸ್ರೇಲ್ ಜನರ ಮೇಲೆ ಆತನು ಕೋಪ ಮಾಡ್ಕೊಳ್ಳಿಲ್ಲ, ಆತನು ಕಷ್ಟಕ್ಕೆ ಒಳಗಾಗ್ಲಿಲ್ಲ, ಅವರಿಗೆ ದಂಡನೆ ಬರ್ಲಿ ಹಾಗೆ ಹೀಗೆ ಅಂತ ಹೇಳ್ತಿಲ್ಲ. ಆ ಜನರಿಗೋಸ್ಕರ ಪ್ರತಿ ದಿನವೂ ಆತನು ದೇವರ ಬಳಿಯಲ್ಲಿ ವ್ಯಾಜ್ಯ ಮಾಡುತ್ತಿದ್ದ, ದೇವರ ಬಳಿಯಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದ. ಆ ರೀತಿಯಾಗಿ ನಾವು ಇವತ್ತು ರಿಕ್ವೆಸ್ಟ್ ಮಾಡ್ತಾ ಇದೀವ, ವ್ಯಾಜ್ಯ ಮಾಡ್ತಾ ಇದೀವ? ಯಾಕೆ ಹೇಳಿ? ನಮಗೆ ರಿಕ್ವೆಸ್ಟ್ ಮಾಡೋದಲ್ಲ, ನಾವು ದೇವರ ಮೇಲೆ ನಂಬಿಕೆನೇ ಇಲ್ಲದೆ ಇರುವುದರಿಂದ, ಕಷ್ಟಗಳು ಬಂದಾಗ ನಾವು ಬಿದ್ದು ಹೋಗೋದ್ರಿಂದಲೇ ನಾವು ದೇವರನ್ನು ಬೈಯುವವರಾಗಿದ್ವಿ, ಹಂಗಿಸುವವರಾಗಿದ್ವಿ. ಆ ರೀತಿಯಾಗಿ ಇರುವುದರಿಂದಲೇ ನಮಗೆ ಕಷ್ಟಗಳು ಕಷ್ಟ ಅನ್ಸುತ್ತದೆ, ಶೋಧನೆಗಳು ಶೋಧನೆ ಅನ್ಸುತ್ತದೆ ಮತ್ತು ಬಿಕ್ಕಟ್ಟುಗಳು ಬಿಕ್ಕಟ್ಟುಗಳು ಅನ್ನಿಸ್ತಾ ಇದೆ. ಅದಕ್ಕೇನೆ ನಾವು ಶೋಧನೆಗೆ ಒಳಗಾಗದಂತೆ, ಕಷ್ಟಗಳಿಗೆ ಒಳಗಾಗದಂತ ರೀತಿಯಲ್ಲಿ ಶೋಧನೆಯಲ್ಲಿ ಜಯಿಸುವುದಕ್ಕೆ ಬೇಕಾದರೆ ಬೇಕಾಗುವುದು ಏನಂದ್ರೆ ಆ ಕ್ರಿಸ್ತನನ್ನು ನಾವು ಧರಿಸಿಕೊಳ್ಳಬೇಕು, ಆ ಕ್ರಿಸ್ತನ ಜೊತೆಯಲ್ಲಿ ನಾವು ಇರಬೇಕು. ಆತನ ಮೇಲೆ ಇಟ್ಟಿರುವಂತ ನಂಬಿಕೆ ಇಂದಿಗೂ ಎಂದಿಗೂ ಎಂದೆಂದಿಗೂ ಬಿದ್ದು ಹೋಗದಂತ ರೀತಿಯಲ್ಲಿ ಬಲವಾಗಿ ನಾನು ನೀನು ಹಿಡಿದುಕೊಂಡು ನಡೆಯುವುದೇ ಆದರೆ ಕಷ್ಟಗಳು ಕಷ್ಟಗಳಾಗಿ ಕಾಣುವುದಿಲ್ಲ. ನೋಡ್ರಿ ನೋಡ್ರಿ ಇದು ನಾಲ್ಕನೇ ವಾಕ್ಯ ನೋಡುವುದೇ ಆದ್ರೆ, ತಾಳ್ಮೆಯು ಸಿದ್ಧಿಗೆ ಬರಲಿ, ಆಗ ನೀವು ಶಿಕ್ಷಿತರು, ಸರ್ವ ಸುಗುಣವುಳ್ಳವರು, ಏನೋ ಕಡಿಮೆ ಇಲ್ಲದವರು ಆಗಿರ್ತೀರಿ. ನೋಡ್ರಿ, ಶಿಕ್ಷಿತರಾಗುವಾಗ ನಾವು ಏನಾಗಿರ್ತೀವಂತೆ? ಶಿಕ್ಷಿತರು, ಸರ್ವ ಸುಗುಣವುಳ್ಳವರು ಅಂದ್ರೆ ಅವನಿಗೆ ಏನು ಮೇಲಿಗೆ ಕಡಿಮೆ ಇಲ್ಲ, ಏನು ಕೊರತೆಗೂ ಕಡಿಮೆ ಇಲ್ಲ ಎಂಬುದನ್ನು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ಅದರಲ್ಲಿ ಹೇಳ್ತಾ ಇದೆ, ಏನು ಕಡಿಮೆ ಇಲ್ಲದವರು ಆಗಿರುವಿರಿ ಎಂಬುದನ್ನು ಕುರಿತಾಗಿ ಹೇಳ್ತಾ. ಆದ್ರೆ ನಮ್ಮ ದೇಹಕ್ಕೆ ಆಗಲಿ, ನಮ್ಮ ಶರೀರಕ್ಕೆ ಆಗಲಿ, ಆರೋಗ್ಯಕ್ಕೆ ಆಗಲಿ, ಯಾವುದಕ್ಕೂ ಕಡಿಮೆ ಇಲ್ಲದಂತ ರೀತಿಯಲ್ಲಿ ನಮಗೂ, ನಮ್ಮ ಮಕ್ಕಳಿಗೂ, ನಮ್ಮ ಕುಟುಂಬಕ್ಕೂ ಬೇಕಾದದ್ದು ಎಲ್ಲವನ್ನು ಒದಗಿಸಿಕೊಟ್ಟು ದೇವರು ನಮ್ಮನ್ನು ಸಿದ್ಧಿಗೆ ಕರೆತರುವ ಆತನಾಗಿದ್ದಾನೆ. ಸಿದ್ಧಿಗೆ ನಿಲ್ಲಿಸುವವನಾಗಿದ್ದಾನೆ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ಇಲ್ಲಿ ಬೈಬಲ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ನೋಡ್ರಿ, ಇಲ್ಲಿ ಮೊದಲನೇ ವಾಕ್ಯ ಹೇಳುವುದಾದರೆ ಇದರಲ್ಲಿ ಹೇಳುವ ಪ್ರಕಾರವಾಗಿ, ಸಹೋದರರೇ, ನಿಮ್ಮ ನಂಬಿಕೆ ಆಗುವ ಪರಿಶೋಧನೆಯನ್ನು ತಾಳ್ಮೆಯನ್ನು ಉಂಟು ಮಾಡುತ್ತದೆ ಎಂದು ಹೇಳ್ತಾ ಇದೆ. ನೋಡ್ರಿ, ಪರಿಶೋಧನೆಗೆ ತಾಳ್ಮೆ ಉಂಟಾಗುತ್ತದೆ ಅಂತ. ನೋಡ್ರಿ, ಇಲ್ಲಿ ನಾನು ಪರಿಶೋಧನೆಗೆ ಒಳಪಟ್ಟವನಲ್ಲ, ಪರಿಶೋಧನೆ ನನಗಿಲ್ಲ, ಪರಿಶೋಧನೆ ನನಗಾಗಬಾರದು ಅಂದ್ರೆ ಅದು ತಪ್ಪಾದಂತ ಕಾರ್ಯವಾಗಿದೆ. ಯಾಕಂದ್ರೆ ನಾವು ಜಯಿಸಬೇಕಾದ್ರೆ, ಕಾರ್ಯಗಳನ್ನು ಸಾಧಿಸಬೇಕಾದ್ರೆ ನಾವು ಪರಿಶೋಧನೆಗೆ ಒಳಗಾಗಲೇಬೇಕು, ನಾವು ಪರಿಶೋಧಿಸಲ್ಪಡಲೇಬೇಕು. ಯಾಕಂದ್ರೆ ಕೆಲವು ಬಾರಿ ಪರಿಶೋಧನೆಗೆ ದೇವರೇ ಆ ಸಹಾಯವನ್ನು ಮಾಡುವವನ, ದೇವರೇ ಶೈತಾನನ ಕೈಗೆ ಒಪ್ಪಿಸಿಕೊಡುವವನಾಗಿದ್ದಾನೆ. ನೋಡ್ರಿ, ಯೋಬನ ಕುರಿತಾಗಿ ನೋಡುವುದೇ ಆದರೆ ಯೋಬನನ್ನು ಶಿಕ್ಷಿಸುವುದಕ್ಕೋಸ್ಕರ, ದಂಡಿಸುವುದಕ್ಕೋಸ್ಕರ ದೇವರ ಬಳಿಗೆ ಹೋಗಿ ಆತನು ಪರ್ಮಿಷನ್ ಅನ್ನು ತಗೊಂಡ. ಅದೇ ರೀತಿಯಾಗಿ ಆತನು ಪರ್ಮಿಷನ್ ತಗೊಂಡು ಬಂದ್ರು ಆ ಯೋಬನು ಏನು ಮಾಡದೆ, ಯಾಕೊಬ್ಬನು ಯೋಬನು ಏನು ಮಾಡ್ದ, ಯಾವ ಸಮಯದಲ್ಲೂ ದೇವರನ್ನು ಬೈಲಿಲ್ಲ, ಯಾವ ಸಮಯದಲ್ಲೂ ದೇವರನ್ನು ಬಿಟ್ಟು ಕೊಡಲಿಲ್ಲ. ಹಾಗಾದ್ರೆ ನಾನು ನೀನು ಹಾಗಿರುವುದಕ್ಕೆ ಸಾಧ್ಯನಾ? ಹಾಗಿದ್ದೀವ ನಾವು? ನೋಡ್ರಿ, ಹಲವು ಬಾರಿ ನಾವು ದೇವರನ್ನೇ ಯಾರು ಎಂಬುದು ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀವಿ. ಹಲವು ಬಾರಿ ಯೇಸು ಸ್ವಾಮಿನೇ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀವಿ. ಯಾಕೆ ಹೇಳಿ? ಆ ಸ ಕಷ್ಟಗಳ ಸಮಯದಲ್ಲಿ ಶಿಕ್ಷೆ ದಂಡನೆ ನಮಗೆ ಬರುತ್ತದೆ ಅಂತ ಹಲವು ಬಾರಿ ನಾವು ಬಿಟ್ಟು ಹೋಗ್ಬಿಡ್ತೀವಿ. ಆದರೆ ನೋಡ್ರಿ, ಯಾಕೋ ಯೋಬನು ಒಂದು ಕ್ಷಣವೂ ಆತನು ಬಿಡಲಿಲ್ಲ. ದೇವರೇ ಕೊಟ್ಟ, ದೇವರೇ ಕಿತ್ಕೊಂಡ ಅಂತ ಹಲವು ಬಾರಿ ದೇವರಿಗೆ ಆತನು ವಿಮುಖನಾಗಿ ದೇವರಿಗೆ ಆತನು ಮೆಚ್ಚುಗೆಯಾದಂಥ ನಡ ರೀತಿಯಲ್ಲಿ ನಡೆದುಕೊಂಡಿದ್ದರಿಂದಲೇ ಏನೆಲ್ಲ ಕಳೆದುಕೊಂಡನೋ ಅದಕ್ಕೆ ನಾಲ್ಕರಷ್ಟು ಹತ್ತು ಪಟ್ಟು ದೇವರು ಎಲ್ಲವನ್ನು ಒದಗಿಸಿಕೊಟ್ಟ. ಆ ರೀತಿಯಾಗಿ ದೇವರಿಗೆ ಕುರಿತಾಗಿ ನಾವು ತಾಳ್ಮೆಯಿಂದ ಎಲ್ಲ ಶಿಕ್ಷೆಯನ್ನು ನಾವು ಅನುಭವಿಸುವುದೇ ಆದರೆ, ಆ ಎಲ್ಲ ಶಿಕ್ಷೆಯಲ್ಲಿ ಪಾಲ್ಗೊಳ್ಳುವುದೇ ಆದರೆ ದೇವರು ಸಹ ಇವತ್ತು ಸಹ ನಮಗೆ ಯೋಬನ ರೀತಿಯಲ್ಲಿ ನಮ್ಮನ್ನು ಇಡಿಸುವುದಕ್ಕೆ ಸಾಧ್ಯ, ಮೋಶೆಯ ರೀತಿಯಲ್ಲಿ ನಮ್ಮನ್ನು ನಡೆಸುವುದಕ್ಕೆ ಸಾಧ್ಯ. ಎಲ್ಲ ವಿಧದಲ್ಲಿ ದೇವರು ನಮಗೆ ಏನು ಮೇಲು ಕಡಿಮೆ ಇಲ್ಲದಂತ ರೀತಿಯಲ್ಲಿ ನಡೆಸುವವನಾಗಿದ್ದಾನೆ. ಆದುದರಿಂದ ನಾವೆಲ್ಲರಿಗೂ ಒಂದೇ ಒಂದು ರೀತಿಯಾಗಿರ್ಬೇಕು. ತಾಳ್ಮೆ ಎಂಬುದು ಇರಬೇಕು, ಮನಃಶಾಂತಿ ಎಂಬುದು ಇರಬೇಕು. ಇದು ಇರೋದ್ರಿಂದಲೇ ಮಾತ್ರವೇ ನಾವು ಈ ಲೋಕವನ್ನು ಜಯಿಸುವುದಕ್ಕೆ ಸಾಧ್ಯ, ಕಷ್ಟಗಳನ್ನು ಜಯಿಸುವುದಕ್ಕೆ ಸಾಧ್ಯ, ಸಂಕಟಗಳನ್ನು ಜಯಿಸುವುದಕ್ಕೆ ಸಾಧ್ಯ, ಬರುವಂತ ಎಲ್ಲ ವಿಧವಾದಂತ ರೋಗಗಳನ್ನು ಜಯಿಸಿ ನಿಲ್ಲುವುದಕ್ಕೆ ಸಾಧ್ಯ ಎಂಬುದು ಕುರಿತಾಗಿ ಈ ದಿನಮಾನಗಳಲ್ಲಿ ನಾನು ಸ್ಪಷ್ಟವಾಗಿ ಸಂತೋಷವುಳ್ಳವನಾಗಿ ಹೇಳುವುದಕ್ಕೆ ನಾನು ಬಾಧ್ಯಸ್ಥನಾಗಿದ್ದೀನಿ ಎಂದು ಹೇಳಿಕೊಳ್ಳುವುದಕ್ಕೆ ಸಾಧ್ಯ. ನಾವೆಲ್ಲರೂ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದಲ್ಲಿರುವ ತಂದೆ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಏಸಪ್ಪ, ಈಗೋ ತಂದೆ, ಬೆಳಗಿನ ಜಾವದಲ್ಲಿ ದೇವನಪ್ಪ ವಾಕ್ಯಗಳ ಮುಖಾಂತರವಾಗಿ ದೇವನಪ್ಪ ನೀನು ಮಾತನಾಡಿದಂತ ನಿನ್ನ ಎಲ್ಲಾ ಪ್ರೀ ಕೃಪೆ ಪ್ರೀತಿಗಳಿಗಾಗಿ ಸ್ತೋತ್ರ ತಂದೆ. ಏಸಪ್ಪ, ಇದುವರೆಗೂ ನೀನು ವಾಕ್ಯಗಳ ಮುಖಾಂತರವಾಗಿ ನೀನು ಏನೆಲ್ಲ ದೇವನಪ್ಪ ನೀನು ಬೋಧಿಸಲ್ಪಟ್ಟಿದೆಯೋ ಅವುಗಳು ಎಲ್ಲವನ್ನು ದೇವರಪ್ಪ ನೀನು ದೇವರಪ್ಪ ನಮ್ಮೆಲ್ಲರಿಗೂ ಬಲಪಡಿಸಿ ಭದ್ರಪಡಿಸಿ ದೇವನಪ್ಪ ನಿನ್ನ ಸುರಕ್ಷತೆಯಲ್ಲಿ ಸುರಕ್ಷಿತಪಡಿಸಬೇಕೆಂಬುದಕ್ಕಾಗಿ ಪ್ರಾರ್ಥಿಸುತ್ತೇವೆ ತಂದೆ ಏಸಪ್ಪ. ಈ ದಿನದಲ್ಲಿ ಸಹ ದೇವನಪ್ಪ ನಮಗೆ ಬೇಕಾದಂತ ಎಲ್ಲ ಅಗತ್ಯತೆಗಳನ್ನು, ಎಲ್ಲ ಕಾರ್ಯಗಳನ್ನು ದೇವರಪ್ಪ ನೀನು ಒದಗಿಸಿ ಕೊಡಲ್ಪಟ್ಟು ದೇವನಪ್ಪ ಒಳ್ಳೆ ಆರೋಗ್ಯವನ್ನಾಗಿ ಇಟ್ಟಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ ತಂದೆ ಏಸಪ್ಪ. ಈ ಲೈವ್ ಅಲ್ಲಿ ಇರುವಂತ ಪ್ರತಿಯೊಬ್ಬೊಬ್ಬರಿಗೂ, ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಬರುವಂತ ಪ್ರತಿಯೊಬ್ಬೊಬ್ಬರಿಗೂ ದೇವನಪ್ಪ ನೀನು ದೇವರಪ್ಪ ವಾಕ್ಯಗಳ ಮುಖಾಂತರವಾಗಿ ದೇವನಪ್ಪ ನಿನ್ನ ಮೇಲೆ ನಂಬುವಂತೆ, ನಿನ್ನ ಮೇಲೆ ನಂಬಿಕೆ ನೀಡುವಂತೆ ದೇವನಪ್ಪ ಅವರು ನಿನ್ನನ್ನೇ ಹಾತುಕೊಳ್ಳುವಂತೆ ದೇವನಪ್ಪ ಬಲವಾಗಿ ಉಪಯೋಗಿಸಿಕೊಳ್ಳಬೇಕೆಂಬುದಾಗಿ ಪ್ರಾರ್ಥಿಸುತ್ತೇನೆ ತಂದೆ ಏಸಪ್ಪ. ಇನ್ನೂ ಅನೇಕರು ಈ ವಾಕ್ಯಗಳನ್ನು ಕೇಳಿ ತಿಳಿದುಕೊಂಡು ದೇವರ ಕಡೆಗೆ ಒಂದು ಆತ್ಮಗಳನ್ನು ಆದಾಯ ಪಡಿಸುವಂತ ರೀತಿಯಲ್ಲಿ ಬಲವಾಗಿ ಉಪಯೋಗಿಸಿಕೊಳ್ಳಬೇಕೆಂಬುದಾಗಿ ಪ್ರಾರ್ಥಿಸುತ್ತೇನೆ ತಂದೆ ಏಸಪ್ಪ. ನನ್ನನ್ನು ತಗ್ಗಿಸಿ ನೀನು ಹೆಚ್ಚಿಸಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಜಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನತೆ, ಮಾನ, ಮಹಿಮೆ ಎಲ್ಲವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಅತಿ ತಾಳ್ಮೆಯಿಂದಲೂ ವಿನಯದಿಂದಲೂ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ, ಕೇಳು ನಮ್ಮ ತಂದೆ. ಆಮೆನ್. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಕೃಪೆಯು ಸಮಾಧಾನ ನಿರಂತರವಾಗಿ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್. ದೇವರ ಕೃಪೆ ನಿಮ್ಮ ಜೊತೆಯಲ್ಲಿ ಸದಾ ಇರಲಿ. ಆಮೇನ್.